ಸೋತ್ ನೋಡಪ್ಪ ಮುಂಬೈ. ತೆಗಿ ರೊಕ್ಕ ತೆಗಿ.
ಅಣ್ಣ ನಾಳೆ ಕೊಡ್ತೀನಲ್ಲ.
ಏ ಬರೀ ಇದಾತ್ಲಾಕೋ ನಿಂದ ಮೊನ್ನೆ ಎರಡು ಮ್ಯಾಚಿಂದ ಉಳ್ದೈತಿ, ಅದನ್ನು ಕೊಟ್ಟಿಲ್ಲ.
ಎಂತ ಉದ್ರಿಗಿರಿಕಿ ಜೋಡಿ ಬೆಟ್ಟಿಂಗ್ ಮಾಡ್ತೀವಿ ಮಾರಾಯಣಿ.
ನಾಳೆ ಕೊಡ್ಲಿಲ್ಲ ಅಂದ್ರೆ ನೋಡ ಮತ್ತ.
ಅಪ್ಪ ನಂಗೊಂದ್ ಸ್ವಲ್ಪ ರೊಕ್ಕ ಬೇಕಾಗ್ತಾವ.
ಎದಕ್ಕೋಪ?
ಸಾಲ್ಯಾಗ ತುಂಬುದೈತಿ, ಒಂದ್ ಹತ್ತು ಸಾವಿರ ರೂಪಾಯಿ ಬೇಕಾಗ್ತಾವ.
ಆಯ್ತ, ಸಾವ್ಕಾರ ಕೂಡ ಮಾತಾಡ್ತಾನು, ಬಂದ್ ಹೋಯ್.
ಏನ ಮಂದ್ ನೋಡತ್ತಾರ ಬಿಡುಪ್ಪ.
ಅಟ್ ಮಂದಿಗೆ ಅಂಜಾವ ರೊಕ್ಕ ಕೊಡು ಮೊದಲ.
ಇನ್ನೊಂದ್ ಎರಡು ದಿನದಾಗ ಕೊಡ್ತೀನಿ.
ನೋಡು, ಮೊದಲ ನನ್ ತಲಿ ಹಾಪ. ನಾಳೆ ಎಲ್ಲರೂ ಕೊಡ್ಲಿಲ್ಲ ಅಂದ್ರೆ ನಿಮ್ ಮನೆಗೆ ಬರ್ತೀನಿ ಮತ್ ಸೀದಾ.
ಸಾವ್ಕಾರ ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ಹಡಿಸಿ ಮಗನ, ಕೆಲಸ ಮಾಡಂದ್ರ ಕೈ ನುಸ್ತತಿ, ಕಾಲ್ ನುಸ್ತತಿ, ತಲೆ ನುಸ್ತತಿ ಅಂತ ಹೇಳ್ತಿರ್ತಿ. ರಾಕ್ ಬೇಕ ನಿನಗೀಗ?
ಇಲ್ರಿ, ನನ್ನ ಮಗನ ಸಾಲಿಗೆ ಬೇಕಾಗ್ಯಾವ್ರಿ, ಕೈ ಮುಗಿತನ್ರಿ.
ಏ ಅಡಿ ಕಕ್ಕ, ಎಲ್ಲಿ ರೊಕ್ಕ? ಬರೀ ರೊಕ್ಕ ರೊಕ್ಕನ ಹತ್ತೀರಿ.
ಹಾಗೆ ಮಾಡ್ಬ್ಯಾಡ್ರಿ ಸಾವ್ಕಾರ, ನಿಮ್ ಕೈ ಮುಗಿತನ್, ಹಾಗೆ ಮಾಡ್ಬ್ಯಾಡ್ರಿ.
ಆತಾತ ಇಡಿ, ಹತ್ತು ಸಾವಿರ ಏನಿಲ್ಲ, ಐದ್ ಸಾವಿರ ಐತಿ. ನೆಟ್ಟಂಗೆ ಕೆಲ್ಸಕ್ ಬಂದ ರೊಕ್ಕ ಮುಟ್ಟಸು.
ನೋಡ್ರಿ ಇನ್ನೊಂದ್ ಸ್ವಲ್ಪ.
ಇಲ್ಲಿ ಹೋಗೋಪ.
ಏ ತಮ್ಮ, ಹಿಡಿ ಒಂದ್ ರೊಕ್ಕ. ಸಾವ್ಕಾರ್ಗ ಹತ್ತು ಸಾವಿರ ಹೇಳಿನಿ, ಐದಾರು ಸಾವಿರ ಕೊಟ್ಟಾನು. ನಾಳೆಗೆ ಎಲ್ಲಾರು ಮತ್ತ ಒಂದ್ ಐದು ಸಾವಿರ ಮೇಲ್ ಮಾಡ್ತಾನು, ತಗೋ ಇವ್ನು.
ಯಾರೋ ಹೊಡೆಯೋ ಫೋರು ಸಿಕ್ಸ್ಗೆ ನಮ್ ದುಡ್ಡನ್ನ ಹಾಳು ಮಾಡ್ಕೋತಾ ಇದೀವಿ. ಅಡ್ಡದಾರಿಲಿ ದುಡ್ಡು ಮಾಡ್ಬೇಕು ಅನ್ನೋ ದುರಾಸೆಗೆ ಹೆತ್ತವರ ಸ್ವಾಭಿಮಾನವನ್ನ ತುಳಿತಾ ಇದೀವಿ. ಒಂದರ್ಥ ಮಾಡ್ಕೊಳ್ಳಿ, ಜೂಜಿನ ಆಸೆಗೆ ಬಿದ್ದು ಕೌರವರು ರಾಜ್ಯನೇ ಕಳ್ಕೊಂಡ್ರು. ಇನ್ನು ನಾವು ನೀವು ಯಾವ ಲೆಕ್ಕ?
ತಾ ನೋಡಿದ ಜಗವನು ತನ್ನ ಮಗುವು ನೋಡಲು ಎತ್ತಿ ನನ್ನ ಹೆಗಲ ಮೇಲೆ ಹೊತ್ತು ತಿರುಗುವ ತಂದೆಯ ಖುಷಿಗಳೇ ನನ್ನಯ ನಾಳೆ.